ಎಷ್ಟೊಂದು ಅಹಂಕಾರ ಬಂದೈತಂದ್ರೆ ಈ ಸರ್ಕಾರಕ್ಕೆ ಏ ಕರೆ ಟೋಪಿ ಎಂ ಎಲ್ ಎ ಅಂತ ಕರೀತಾರೆ ಏ ಕರೆ ಟೋಪಿ ಎಂ ಎಲ್ ಎ ಅಂತ ಕರೀತಾರೆ ಇದು ಒಬ್ಬ ಈ ನಾಡಿನ ಉಪಮುಖ್ಯಮಂತ್ರಿ ಒಬ್ಬ ಜನಪ್ರತಿನಿಧಿಗೆ ಕರೆಯುವಂತ ಶೋಭೆನಾ ಈಗ ಕೇಂದ್ರದ ಸಚಿವರು ಯಾರಾದರೂ ಬಂದ್ರೆ ಏ ಶಾಲೆ ಹಾಕೊಂಡ ಮಂತ್ರಿ ಅಂತ ಮೇಲೆ ಶಾಲೆ ಹಾಕೊಂಡ ಮಂತ್ರಿ ಅಂತ ಕರಿಬಹುದ ಎಲ್ಲಿ ಐತಿ ಎಲ್ಲಿ ಎಲ್ಲಿಗೆ ರಾಜ ಇದು ಕೇವಲ ಮುನಿರತ್ನ ಮಾಡಿದ ಅವಮಾನ ಅಲ್ಲ ರಾಜ ರಾಜಾಜಿನಗರದ ಮತಕ್ಷೇತ್ರದ ಶಾಸಕಮ್ಮ ಅಲ್ಲಿ ಹರಿಸ್ ಬಂದಾನ ಅಭೂತಪೂರ್ವ ಮತಗಳ ಅಂತರದಿಂದ ಬಂದಾನ ಅಂತವಂಗೆ ಹಬ್ಬವಂಗೆ ತುಂಬಿದ ಸಭೆಯೊಳಗೆ ಕರೆ ಟೊಪಿ ಎಮ್ ಎಲ್ ಎಮಾರಪ್ಪ ಅಂತ ಕರೀತಾರೆ ಅಂದ್ರೆ ಅಧಿಕಾರದ ಮತ ಎಷ್ಟು ಏರತ್ ಅನ್ನೋದನ್ನ ಇದು ತೋರಿಸ್ಕೊಡ್ತತಿ ಅನ್ನುವಂಥ ಮಾತನ್ನು ಹೇಳ್ತೈತಿ ಮತ್ತು ಸಿದ್ದರಾಮಯ್ಯವ್ರಿಗೆ ಖರ್ಗೆ ಕೋಟಿ ಲೇಟರ್ಕ್ ಸಹಿ ಮಾಡಲ್ಲ ಬೇರೆ ಆಪ್ಷನ್ ಇದ್ದಿಲ್ಲ ಯಾಕೆಂದರೆ ಡಿಸೆಂಬರ್ ತಿಂಗಳು ಅಂತ್ಯಕ್ಕೆ ಬರಕತ್ತೈತಿ ದೊಡ್ಡ ಖರ್ಗೆ ಅವರ ಪಾತ್ರ ಭಾಳ ಮುಖ್ಯ ಇರ್ತೈತಿ ಅದಕ್ಕೆ ಮೆತ್ಸಾಕ ಮಾಡ್ಯಾನುವಂಥ ಊಹಾಪೋಹಗಳನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಾಕತ್ತೇವಿ ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನಾದರೂ ದೇಶಭಕ್ತ ಸಂಘಟನೆಗಳು ರಾಷ್ಟ್ರೀಯ ಸ್ವಯಂಕ ಸಂಘ ಇರ್ಬೋದು ಮತ್ತೊಂದು ಬೇರೆ ಇರ್ಬೋದು ಅದರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಾವು ಹಗಿರಕ್ಕೆ ಹೊರತಾಗೆ ಆ ಸಂಘಟನೆಯ ಮೌಲ್ಯ ಏನು ಕಡಿಮೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕಾಂಗ್ರೆಸ್ ಪಕ್ಷದ ಪ್ರಿಯಾಂಕಾಗ ಖರ್ಗೆ ಸುದಾರ್ಶು ಅಂತ ನಂತೇನಾಗಿ ಪ್ರೆಸ್ಮೆಂಟ್ ಮಾಡಕತ್ತಿಲ್ಲ ಸುದಾರ್ಶ್ಗುಡುವಂಥ ಸ್ವಭಾವನೂ ಇಲ್ಲ ವಯಸ್ಸು ಇಲ್ಲ ವಯಸ್ಸು ಅಧಿಕಾರ ಹಣ ಮೂರೂ ಕುಡಿದು ಅಂದ್ರೆ ಭಾಳ ಕಷ್ಟ ಸರಿ ಹೋದ್ರೆ ಗಾಡಿ ಸರಿ ದಾರಿಯಾಗ ಸ್ವಲ್ಪ ತಪ್ಪಿದೆ ಅಂದ್ರೆ ಎದ್ದೋ ತಂದು ಹೋಗ್ತೈತಿ ಹಂಗೆ ಎದ್ದೋ ತಂದು ಹೊಂಟೈತಿ ಹೋಗಿ ಎಲ್ಲಿ ಡಿಕ್ಕಿ ಹೊಡಿತೈತೆ ಹೊಡಿತೈತಿ ಗಾಡಿ ಮೊದಲೇ ತನ್ನ ಜಿಲ್ಲೆಯ ಶೈಕ್ಷಣಿಕ ಮಟ್ಟ ಎಲ್ಲಿ ಐತೆ ನೋಡ್ಕೊಳ್ಳಿ ಅವರ ಜಿಲ್ಲೆಯ ಅವರ ಕ್ಷೇತ್ರದ ಅವನ ಇಲಾಖೆಯ ರಸ್ತೆಗಳ ಪರಿಸ್ಥಿತಿ ಏನೈತು ನೋಡ್ಕೊಳ್ಳಿ ಎರಡೂವರೆ ವರ್ಷ ಆಯಿತು ಇನ್ನೂ ಗುಂಡಿ ತುಂಬಕ್ಕೆ ಇಲ್ಲ ಅನ್ಯಗೇರಿ ಬಸ್ ಸ್ಟ್ಯಾಂಡ್ನಿಂದ ಹೈವೇ ಮಠ ಒಂದು ಎರಡು ನೂರು ಮೀಟ್ರ ರಸ್ತೆ ಐತೆ ಅದು ಆ ಎರಡು ನೂರು ಮೀಟರ್ ರಸ್ತೆ ದಾಟಬೇಕಾದ್ರೆ ಹದಿನೈದು ಮೀಟ್ ಬೇಕು ನನಗೆ ಒಂದು ವರ್ಷದಿಂದ ಹೇಳ್ಕೊತ ಬರಕತ್ತೆ ಶಾಸಕ ಮಿತ್ರ ಅಂತ ಸನ್ಮಾನ್ಯ ಕೋನ್ ರೆಡ್ಡಿ ಅವ್ರಿಗೆ ಹೇಳಿದೆ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಹೇಳಿದ್ದೆ ಯಾವ ಶಬ್ದದಾಗ ಹೇಳ್ಬೇಕು ಆ ಶಬ್ದ ಹೇಳಿದೆ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಇವತ್ತು ತುಂಬ್ತೇವ್ರಿ ನಾಳೆ ತುಂಬ್ತೇವ್ರಿ ಇವತ್ತು ತುಂಬ್ತೇವೆ ರೀ ನಾಳೆ ತುಂಬ್ತೀವ್ರಿ ಗುಂಡಿ ಮುಚ್ಚಿಗೆ ಯೋಗ್ಯತೆ ಇಲ್ಲದಂಥ ಸರ್ಕಾರ ಇದೆ ಇಲ್ಲೊಮ್ಮೆ ನೋಡಿ ಪ್ರಿಯಾಂಕಾ ಖರ್ಗೆರವರೇ ಕೊಡತ ಇಂದು ನೀವು ಆರ್ ಎಸ್ ಎಸ್ ವಿರುದ್ಧ ವಿಷಕಾರುತ್ತ ಸಂಘದ ಚಟುವಟಿಕೆ ನಿಷೇಧಿಸಬೇಕೆಂದು ಹೇಳುತ್ತಿದ್ದೀರಿ ಆದರೆ ಎರಡು ಸಾವಿರದ ಎರಡರಲ್ಲಿ ಬೆಂಗಳೂರಿನ ನಾಗವಾರದಲ್ಲಿ ನಡೆದ ಸಮರಸತಾ ಸಂಗಮ ಕಾರ್ಯಕ್ರಮ ಸಮಯದಲ್ಲಿ ಬಂಧು ಗೃಹ ಸಚಿವರಾಗಿದ್ದ ನಿಮ್ಮ ತಂದೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ವತಃ ಶಿಬಿರಕ್ಕೆ ಭೇಟಿ ನೀಡಿ ಆರ್ ಎಸ್ ಎಸ್ನ ಸಮಾಜಮುಖ್ಯ ಕಾರ್ಯಕ್ರಮಗಳನ್ನು ಮೆಚ್ಚಿಕೊಂಡು ಪೂರ್ಣ ಸಹಕಾರ ನೀಡಿದ್ದ ನೀಡಿದ್ದರು ಎಂಬುದನ್ನು ಮರೆತಿದ್ದೀರಾ ನೀವು ಇಂದು ಹೈಕಮಾಂಡ್ ಮೆಚ್ ನಾಟಕ ಮೊದಲು ಮನೆಯ ಇತಿಹಾಸ ತಿಳಿದು ನಂತರ ರಾಷ್ಟ್ರ ಸೇವಕರ ಬಗ್ಗೆ ಮಾತನಾಡಿ ಎರಡು ಸಾವಿರದ ಎರಡರೊಳಗೆ ಇದು ಈ ಪರಿಸ್ಥಿತಿ ಐತಿ ಈಗಾಗಲೇ ಭಾಳ ಜನ ಖರ್ಗೆ ಅವರ ಬಗ್ಗೆ ತಮ್ಮ ಹೇಳಿಕೆಯನ್ನು ಕೊಟ್ಟಾರ ನಮ್ಮ ಬಸನಗಡ ಪಾಟೀಲ್ ರತ್ನಾಳ್ವರು ಕೂಡ ಭಾಳ ಚಂದ ಹೇಳಿಕೆ ಕೊಟ್ಟಾರ ಆ ಕಾರಣಕ್ಕೆ ಅಧಿಕಾರ ಹಣ ಮತ್ತು ವಯಸ್ಸಿನ ಮತದಿಂದ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಹೊರಗೆ ಬಂದ ಇಲಾಖೆ ಕೆಲಸ ಮತ್ತು ಆಡಳಿತದ ಕಡೆ ಗಮನ ಕೊಡಲಿ ಅಂತ ಮನವಿ ಮಾಡ್ತೀವಿ ಯಾರ ಕೇಳಿದ್ರಲ್ಲ ಈಗ ಅಧಿಕಾರದ ಮೊದ ಏರಿದಾಗ ಯತೀಂದ್ರ ಅಲ್ಲ ಜವಾಹರ್ಲಾಲ್ ನೆಹರು ಯಾವ ಇಶ್ಯೂ ಆಗಿದ್ರೆ ಅನ್ನೋದನ್ನ ಯತೀಂದ್ರ ನೋಡ್ಕೊಳ್ಳಿ ಇಂದಿರಾ ಗಾಂಧಿ ಯಾವ ಕಾಲದಾಗಿದ್ದ ಅನ್ನೋದನ್ನ ಸನ್ಮಾನ್ಯ ಯತೀಂದ್ರ ನೋಡ್ಕೊಳ್ಳಿ ಆಮೇಲೆ ನಂತರ ಬಂದಂಥ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಯಾವ ಕಾಲದಾಗಿದ್ದ ನೋಡ್ಕೊಳ್ಳಿ ಆ ಇದ್ದಂಥ ಸಂಘಟನೆ ಅವಾಗ ಸ್ವಲ್ಪ ಜನದಿಂದ ಶಾಖೆಗಳು ನಡೀತಿದ್ದು ನಮಗೆ ನಿನ್ನೆ ನರಗುಂದೊಳಗೆ ಯಾವ ಪ್ರಮಾಣದೊಳಗೆ ಆತಂದ್ರೆ ನನಗೆ ಹತ್ತು ನಂಬರ್ ಬೂಟ್ ಬೇಕಾಗಿತ್ತು ಬೂಟ್ ತೊಗೊಳಕಾದ್ರೆ ಬೂಟೇ ಇಲ್ಲ ಎಲ್ಲ ಸೋಲ್ಡ್ ಔಟ್ ಪ್ಯಾಂಟು ಶರ್ಟು ಸೋಲ್ಡ್ ಔಟ್ ಲಾಠಿ ಸೋಲ್ಡ್ ಔಟ್ ಕೆಲವು ಜನ ಲಾಠಿ ಇಲ್ದಕ್ಕೆ ಬೇರೆ ಲೋಕಲ್ ಲಾಠಿ ತೊಗೊಂಬಂದಿದ್ರು ನಿನ್ನ ಲಾಠಿ ಸಿಗಲ್ದಕ್ಕೆ ಬಹುತೇಕ ಗದಗದಾಗೂ ಅದ ಬರ ಇರ್ಬೇಕಂತ ಕೇಳ್ತೀನಿ ಹುಬ್ಬಳ್ಳಿ ಕೀಳ ಕಾಶಿ ಅಲ್ಲೆಲ್ಲ ಅಷ್ಟು ಸಂಘಟನೆ ಬೆಳೆದಾಗ ಅವಾಗ ಎಂಟೋ ಹತ್ತೋ ನೂರೋ ಐವತ್ತು ಮಂದಿ ಕೂಡ ಸಂಘ ನಡೆಸುವಂಥ ಕಾಲದೊಳಗೆ ಏನೂ ಮಾಡೋಕ್ಕಾಗಿಲ್ಲ ನಿಮ್ಮಂಥ ನಿಮ್ಮಂಥ ಸಣ್ಣ ಲೇವಲ್ ನಾಯಕರಲ್ಲ ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯ ನಾಯಕರು ಜವಾಹರ್ಲಾಲ್ ನೆಹರು ಇಂದಿರಾ ಗಾಂಧಿ ಇದ್ದಂಥ ಕಾಲ ಅವ್ರು ಹೇಳಿದ್ರೆ ಹಾವ್ ಸತೆ ಹೊರದ ಬರು ಸತೆ ನಿಂದಿರ್ತಿತ್ತು ಅಂಥ ಕಾಲದೊಳಗೆ ಈ ಸಂಘಟನೆಯೇನು ಮಾಡೋಕ್ಕಾಗಿಲ್ಲ ಈಗೇನು ನೀವೇನು ಮಾಡ್ತೀರಪ್ಪ ತಾಕತ್ತಿದ್ರೆ ಬಂದ್ ಮಾಡಿ ನೋಡಿ ಎದರ್ಸ್ರಿ ನಿಮ್ಮ ಕಡೆ ತಾಕತ್ತಿದ್ರೆ ಬಂದ್ ಮಾಡಿರಿ ಬಂದ್ ಮಾಡೋ ಅಧಿಕಾರ ನಿಮಗೈತಾ ನೋ ನಾಟ್ ಎಟ್ ಆಲ್ ಇಲ್ಲ ನೀವು ಭಾಳ ಸ್ಕೂಲ್ ಕೊಡಬೇಡ್ರಿ ಅಂತ ಡಿ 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 ಪಿ ಆಗಿ ಹೇಳ್ಬೋದು ಜಗ ಕೊಡೋಕೆ ಬ್ರಿ ಜನ ಐತಿ ರಸ್ತೆದಾಗ ಅಡ್ಡಾಡ್ಬೇಡ ಅಂತ ಹೇಳೋಕ್ಕೆ ನಿಮಗೆ ಇಲ್ಲ ಸರ್ಕಾರಿ ಶಾಲೆ ಕೊಡಬಾರ್ದು ಅಂತ ಹೇಳ್ಬೋದು ನೀವು ಅದನ್ನು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗೋದಿಲ್ಲ ಇಂಥ ಬಾಲ್ಯ ಹೇಳಿಕೆಗಳು ಇಂಥ ಪ್ರಯತ್ನಗಳನ್ನು ಕೈ ಬಿಡ್ರಿ ಆಡಳಿತದ ಕಡೆ ಗಮನ ಕೊಡ್ರಿ ನೂರ ಮೂವತ್ತಾರು ಸೀಟನ್ನು ನಿಮಗೆ ಜನ ಆರಿಸ್ಕರ ಮತ್ತು ಇಕ್ಕಟ್ಟು ಮೂರು ಮಂದಿ ಬಂದಾರ ನೂರ ಮೂವತ್ತೊಂಬತ್ತು ಮಂದಿ ಇಟ್ಕೊಂಡು ಆಡಳಿತದ ಕಡೆ ಗಮನ ಕೊಡ್ರಿ ನನಗೆ ಹೇಳ ಆಡಳಿತ ಕಡೆ ಗಮನ ಕೊಡ್ತಾರಂತ ಅನ್ನಿಸೋದಿಲ್ಲ ಇವ್ರು ಅಂಗಟ್ಟ ಹೆಂಗಟ್ಟು ಗುದ್ದಾಡೆ ಈ ರಾಜ್ಯ ಮಧ್ಯಂತರ ಚುನಾವಣೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕಾಗ ಅಧಿಕಾರ ಇದೆ ಎದುರಿಸಕೆ ನಾವು ತಯಾರಾದೇವೆ ಜೈಲಿಗೆ ಹಾಕಿ ಹೋಗಕ್ಕ ತಯಾರಾದೇವಿ ಈಗ ಅಧಿಕಾರ ಐತಿ ತೊಗೊಳ್ಳಿ ಕ್ರಮ ತಾಲಿಬಾನ್ ಅಂತ ಯಾರೋ ಹೇಳ್ಯಾರ ಅಂದ್ರೆ ಹರಿಪ್ರಸಾದ್ ಈ ರಾಜ್ಯವನ್ನು ತಾಲಿಬಾನ್ ಆಡಳಿತದ ಕಡೆ ಹೋಯಕತ್ತಾರೆ ಹರಿಪ್ರಸಾದ ಭಾಳ ಹಿರಿಯ ರಾಜಕಾರಣಿ ಭಾಳ ರಾಜ್ಯಗಳ ಉಸ್ತುವಾರಿಯನ್ನು ನಿರ್ವಹಣೆ ಮಾಡಿ ಬಂದಂಥ ರಾಜಕಾರಣಿ ಹರಿಪ್ರಸಾದಾಗ ಪಾಕಿಸ್ತಾನ ಶತ್ರು ರಾಷ್ಟ್ರ ಅಂದರೆ ಸಿಟ್ಟು ಬರ್ತೈತಿ ಪಾಕಿಸ್ತಾನ ಭಾರತದ ಮಿತ್ರ ರಾಷ್ಟ್ರ ಇನ್ನೊಂದು ಏನೋ ಅಂತನಾ ಶತ್ರು ರಾಷ್ಟ್ರ ಅಂದರೆ ಸಿಟ್ಟು ಬರ್ತೈತಿ ಹರಿಪ್ರಸಾದ ಶತ್ರು ರಾಷ್ಟ್ರ ಅಲ್ಲೇ ಅಂಥದ್ದು ಇದು ನನಗೆ ಹೇಳ್ತೇನೆ ಅಂದ್ರೆ ಅಷ್ಟ ಪಾಕಿಸ್ತಾನ ಹುಟ್ಟಿನ ಆಶಾಕ್ಕೆ ನಾನು ಬಹುಸಂಖ್ಯಾತ ಹಿಂದೂಗಳ ಹತ್ರ ಹಿಂದೂ ರಾಜಕಾರಣಿಗಳ ಹತ್ರ ಮನವಿ ಮಾಡೋದಂದ್ರೆ ಇವತ್ತು ನೀವು ನಿಮ್ಮ ಮಕ್ಕಳು ಅಧಿಕಾರ ಮಾಡ್ಬೋದು ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಮುಂದೆ ಹಿಂದೂಗಳ ಬಾಳೆ ಮಾಡೋದು ಹಿಂದೂಸ್ತಾನದೊಳಗೆ ಹಿಂದೂಸ್ತಾನ್ದೊಳಗೆ ಹಿಂದೂಗಳು ಬಾಳೆ ಮಾಡೋದು ಹೆಂಗೆ ಹಿಂದೂಸ್ತಾನ್ದೊಳಗೆ ಪಾತ್ರತ್ವ ಭಾವನೆಯಿಂದ ಎಲ್ಲ ಸಮಾಜಗಳನ್ನು ವಿಶ್ವಾಸಕ್ಕೆ ತೊಗೊಂಡೋಗ್ರಿ ಎಲ್ಲ ಸಮಾಜಗಳನ್ನ ವಿಶ್ವಾಸಕ್ಕೆ ತೊಗೊಂಡೋಗ್ರಿ ನಿಮಗೆ ಅಲ್ಪಸಂಖ್ಯಾತರಿಗೆ ಉದ್ಧಾರ ಮಾಡಬೇಕನ್ನುವಂಗೆ ಅಲ್ಪಸಂಖ್ಯಾತ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡಿರಿ ಅವ್ರನ್ನ ಪೇಪರ್ ಮಾರಕ್ಕೆ ಹಚ್ಚೋದು ಗುಜರಿ ಮಾರಕ್ಕೆ ಹಚ್ಚೋದು ಹಣ್ಣು ಹೂ ಇವ್ನ ಬಿಡಿಸೋರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಒಂದು ಇಲಾಖೆ ಐತಿ ಅಲ್ಲಿ ಕೊಡಿ ಚಲೋ ಉದ್ಯೋಗ ಮಾಡೋಕ್ರಿ ಮುಖ್ಯವಾಹಿನಿಗೆ ತೊಗೊಂಬರ್ರಿ ಅವ್ರನ್ನ ವಿದ್ಯೆ ಕಲಿಸಿ ಮುಖ್ಯವಾಹಿನಿಗೆ ತೊಗೊಂಬರ್ರಿ ಕಾಂಗ್ರೆಸ್ಸಿನ ಒಂದು ತತ್ವ ಸಿದ್ಧಾಂತ ಏನಂದರೆ ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಂದುಳಿದ ವರ್ಗದ ಜನ ಎಸ್ ಸಿ ಎಸ್ ಟಿ ಇರ್ಬೋದು ಇಂಥ ಜನಕ್ಕೆ ನಾವು ವಿದ್ಯಾವಂತರನ್ನಾಗಿ ಮಾಡಿದರೆ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳನ್ನು ಅವ್ರು ಒಪ್ಪೋದಿಲ್ಲ ಅದ್ರ ವಿರುದ್ಧ ಹೋಗ್ತಾರ ಆ ಕಾರಣಕ್ಕಾಗಿ ಇವರಿಗೆ ಹೆಚ್ಚಿನ ಮಟ್ಟದ ವಿದ್ಯೆಯನ್ನು ಕೊಡಬಾರ್ದಂತೆ ಎಲ್ಲಿಡಬೇಕು ಅಲ್ಲೇ ಇಡೋ ಪ್ರಯತ್ನವನ್ನು ಮಾಡೋಕ್ಕ ಬಿಟ್ಟದ ಮರ ಏನು ಆದರೆ ನಾ ಏನು ಮುಖ್ಯಮಂತ್ರಿ ಆಗೋದಿಲ್ಲ ವಿಜಯೇಂದ್ರ ನಾ ಮುಖ್ಯಮಂತ್ರಿ ಆಗೋದಿಲ್ಲ ಇನ್ನೊಬ್ಬರು ಹಾಕಾರೆ ಒಡಬಡಿಕೆ ಆಗೈತೋ ಬಿಟ್ಟೈತೋ ನಿನ್ನೇನು ಡಿ ಕೆ ಶಿವಕುಮಾರ್ ಹೇಳಿಕೆ ಕೊಟ್ರಂತ ಏನು ಕೊಟ್ಟರು ಕೇಳಲಿಲ್ಲ ನಾನು ಅವ್ರ ಪ್ರಜಾಪ್ರಭುತ್ವ ಹೆಂಗೈತೆ ನೋಡು ಸಂವಿಧಾನದ ಪುಸ್ತಕ ಇನ್ನೊಬ್ಬ ಅವನ ಕೈ ಹಿಡ್ಕೊಂಡು ಅಡ್ಡಾಡ್ತಾನೆ ಶಾಸಕರ ಕಿಮ್ಮತ್ತೆಲ್ಲ ಕಿಮ್ಮತ್ತಿಲ್ಲ ಹೈಕಮಾಂಡಿಗೆ ಬಲ ಕಿಮ್ಮತ್ತು ಆ ಪುಸ್ತಕದಾಗ ಇದನ್ನು ಎಂದ ನಾಟಕ ಕಂಪ್ನಾಗ ಒಂದು ಚೋಪಡಿ ಅಂತ ಇರ್ತಿದ್ದೆ ನೋಡಿರಿ ಯಾರು ಹಳ್ಳಿ ನಾಟಕದಾಗ ಅವ್ರ ಮಾತು ಬರ್ದಿದ್ದು ಹಂಗೆ ಅದೊಂದು ಕಿಸ್ತಾಗಿ ಇಟ್ಬಿಟ್ಟು ಹಿಂಗೆ ಹಿಡ್ಕೊಂಡು ಹೋಗ್ಬಿಡೋದು ಎಲ್ಲಿ ಬೇಕಾದಲ್ಲಿ ಜಯ ಹಿಂದ್ ಯಾಕಂದ್ರೆ ನಾಟ ಚೆಂದಾಗಿದ್ದಾನೆ ನೀವು ಸರಿ ಕಾಣೋದಲ್ಲ